Hey guys, welcome back to my channel. So ಇವತ್ತಿನ ವ್ಲಾಗ್ ಸ್ವಲ್ಪ ಸ್ಪೆಷಲ್ ಅಂತ ಹೇಳ್ಬೋದು. ಏನಪ್ಪ ಅಂದರೆ, ನನ್ನನ್ನು ಇವತ್ತು ಅಪ್ಪನ ಮನೆಯಿಂದ ನಮ್ಮ ಮನೆಗೆ ಕರ್ಕೊಂಡು ಹೋಗುವಂಥದ್ದು. ಮೈಥಿಲಿನ ಮೂರು ತಿಂಗಳದ ಹತ್ತು ದಿನಕ್ಕೆ ಕರ್ಕೊಂಡು ಬಂದಿದ್ವಿ. ಕನ್ನಿಕನ ಎರಡು ತಿಂಗಳದ ಹತ್ತು ದಿನಕ್ಕೆ ಕರ್ಕೊಂಡು ಬರ್ತಾಯಿದ್ದೀವಿ. ಸೊ ಇಲ್ಲಿ ಏನು ನಡೀತಾ ಇದೆಯಪ್ಪ ಅಂದರೆ, ಮೈಥಿಲಿ ಹತ್ರ ಹೇಗೆ ಮನೆಗೆ ನಾವು ಬರಬೇಕಿದ್ರೆ ನೀನು ಹೇಗೆ welcome ಮಾಡ್ತೀಯ ಅಂತ ಕೇಳಿದ್ರೆ, ಅವಳು ಈ ಥರ ಡ್ಯಾನ್ಸ್ ಮಾಡ್ತಾಯಿದ್ಲು. ಬಂದಳು ಬಂದಳು ಕನ್ನಿಕ ಬಂದಳು ಅಂತ ಹೇಳ್ತಾಯಿದ್ಲು, ಡ್ಯಾನ್ಸ್ ಮಾಡ್ತಾಯಿದ್ಲು. ಏನೇ ಹೇಳಿದ್ರು ನಮ್ಮ ಮೈಥಿಲಿಗೆ ಸ್ವಲ್ಪ ಡ್ಯಾನ್ಸ್ ಮೇಲೆಲ್ಲ ಇಂಟ್ರೆಸ್ಟ್ ಕಡಿಮೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಬೆಳಗ್ಗೆನೇ ಕನ್ನಿಕಂಗೆ ಆರು ಗಂಟೆಗೆ ಸ್ನಾನ ಮಾಡಿ ಮನ್ಸಿಟ್ಟಾಗಿತ್ತು. ಸೊ ನಾನು ಸ್ನಾನ ಮಾಡ್ಕೊಬಂದು ರೆಡಿ ಆಗ್ತಾಯಿದ್ದೀನಿ. ಏನಂದರೂ ರಾತ್ರಿ ನಿದ್ದೆನೇ ಇರೋದಿಲ್ಲ, ತುಂಬ ಸುಸ್ತು ಅಂತ ಹೇಳ್ಬೋದು. ಕನ್ನಿಕಾ ಸ್ನಾನ ಮಾಡಿಸಿ ಮಲಗಿಸಿದ್ದಷ್ಟೇ ಬಂತು. ಆಮೇಲೆ ಮಲಗೋದು ಅಂದರೆ ರಾತ್ರಿ ಮೂರು ಗಂಟೆನೇ ಅವಳು ಮಲಗೋದು. ಅಲ್ಲಿ ತನಕ ಒಂದೊಂದು ಕೋಳಿ ನಿದ್ದೆ ಮಾಡ್ತಾಳೆ ಹತ್ತು ಹತ್ತು ನಿಮಿಷ ಅಷ್ಟೇ. ಅದು ಒಂದೆರಡು ತಾಸಿಗೆ ಮೂರು ತಾಸಿಗೆ. ಸೊ ನಿದ್ರೆನೇ ಇರೋದಿಲ್ಲ, ತುಂಬಾ ಸುಸ್ತು. ಸೊ ನಾನು ಇಲ್ಲಿ ರೆಡಿಯಾಗಿ, ಅಕ್ಕ ರೆಡಿಯಾಗಿ, ಅಮ್ಮ ರೆಡಿಯಾಗಿ, ಎಲ್ಲರೂ ರೆಡಿಯಾಗಿ ಹೊರಡ್ತಾಯಿದ್ದೀವಿ. ಭಟ್ರು ಬೇಗ ಬರ್ತಾರೆ, ಪೂಜೆಗೆ ಬೇಗ ಬರಬೇಕು ಅಂತ ಹೇಳಿ ಬೇಗ ಹೊರಟಿದ್ವಿ. ಏನೇ ಅಂದರೂ ಕೂಡ ಎರಡನೇ ಬಾಳಂತನ ಒಂಥರ ನೆಗ್ಲಿಜೆನ್ಸಿ ಅಂತಲೇ ಹೇಳ್ಬೋದು. ಒಂದನೇದು ಮಾಡಿ ಗೊತ್ತಿರೋದಕ್ಕೋ ಏನೇನೋ ನನಗಂತೂ ಸ್ವಲ್ಪ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕೆಂದರೆ ಮೈಥಿಲಿ ಹುಟ್ಟಿದಾಗ ಬಾಳಂತನ ತುಂಬ ನಾಜೂಕಾಗಿ ಮಾಡ್ಕೊಂಡಿದ್ದೆ. ಆದರೆ ಈ ಸಲ ಕೂಡ ಬಾಳಂತನ ಅಂದರೆ ಪಥ್ಯವನ್ನು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ. ಏನು ತಿನ್ನದೇ ಇರೋದಾಗಿರ್ಬೋದು, ಲಿಮಿಟೆಡ್ ಫುಡ್ ಅಂತಲೇ ಹೇಳ್ಬೋದು. ಆದರೆ ರೆಸ್ಟ್ ಅಂತ ಏನೂ ಇಲ್ಲ, ಎಲ್ಲ ಕೆಲಸನೂ ಎಲ್ಲ ಒಂದು ಹದಿನೈದು ದಿನ ಬಿಟ್ಟಿರ್ಬೋದು ಅಷ್ಟೇ. ಆಮೇಲೆ ಮೈಥಿಲಿನ ಸ್ನಾನ ಮಾಡಿಸೋದು, ಊಟ ಮಾಡಿಸೋದು, ಕೈಕಾಲು ತೊಳ್ಸೋದು, ಎಣ್ಣೆ ಹಚ್ಚೋದು, ಕನ್ನಿಕಗೂ ಕೂಡ ಸ್ನಾನ ಮಾಡಿಸೋದು, ಆಮೇಲೆ ಎಣ್ಣೆ ಹಚ್ಚೋದು, ಇದೆಲ್ಲ ನಾನೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ತುಂಬ ರೆಸ್ಟ್ ಮಾಡಿದ್ರೂ ಕೂಡ ನಮಗೇನೋ ಹುಷಾರು ತಪ್ಪತ್ತೇನೋ ಅಂತ ನನಗೆ ಫೀಲ್ ಆಗೋಯ್ತು. ಯಾಕೆಂದರೆ ಮೈಥಿಲಿನ ನಮ್ಮ ಮನೆಗೆ ಕರ್ಕೊಂಡು ಬರೋ ತನಕ, ಅಂದರೆ ಮೂರು ತಿಂಗಳ ಹತ್ತು ದಿನ ತನಕ ನಾನು ತುಂಬ ರೆಸ್ಟಲ್ಲಿದ್ದೆ. ಅಮ್ಮನೇ ಎಣ್ಣೆ ಹಚ್ಚೋದು, ಸ್ನಾನ ಮಾಡಿಸೋದು ಎಲ್ಲ ಮಾಡ್ತಿದ್ರು. ಮನೆಗೆ ಬಂದಮೇಲೂ ಅಷ್ಟೊಂದು ಕೆಲಸ ಎಲ್ಲ ಮಾಡ್ತಾ ಇರಲಿಲ್ಲ, ಏನೋ ಸ್ವಲ್ಪ ಅಡುಗೆ ಈ ಥರ ಅಷ್ಟೇ ಆಗಿತ್ತು. ಆದರೆ ನನಗೇನು ಅನ್ನಿಸ್ತು ಅಂದರೆ, ನಾನು ಮೈಥಿಲಿ ಬಾಳಂತನ ಆಗಿ ಒಂದು ಆರು ತಿಂಗಳಿಗೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ. ಒಂದು ಹಾಸ್ಪಿಟ್ಲಿಗೆ ಹೋಗಿ ಆಪ್ರೇಷನ್ ಆಯಿತು, ಅದು ಸರಿ ಆಗಲೇ ಇಲ್ಲ. ಆಪ್ರೇಷನ್ ಫೇಲಾಗಿ ಮತ್ತೆ ಆಪ್ರೇಷನ್ ಮಾಡಿ, ಆ ನೋವು ಆ ಸಂಕಟ ಯಾರಿಗೂ ಕೂಡ ಬೇಡ, ಯಾವ ಹೆಣ್ಣಿಗೂ ಕೂಡ ಬೇಡ ಅಂತ ಹೇಳ್ತೀನಿ. ಯಾಕೆ ಅಂದರೆ ಮೈಥಿಲಿ ಇನ್ನೂ ಎಂಟೊಂಬತ್ತು ತಿಂಗಳು ಶಿಶು ಇದ್ಲು. ನಾನು ಆವಾಗಲೇ ಎಷ್ಟೊಂದು ಹಾಸ್ಪಿಟ್ಲ್ ಓಡಾಡಿಸ್ದೆ, ಅವಳಿಗೆ ಫೀಡಿಂಗ್ ಬಿಡಿಸ್ದೆ.
ನನಗೆ ತುಂಬಾ ಒಂಥರ ಬೇಜಾರು. ಆ ದಿನಗಳನ್ನು ನೆನೆಸ್ಕೊಂಡ್ರೆ ಇವಾಗಲೂ ಕೂಡ ತುಂಬಾ ಬೇಜಾರಾಗತ್ತೆ. ಸೊ ಹಾಗಾಗಿ ಈ ಸಲ ಆ ಥರದ್ದೆಲ್ಲ ಏನೂ ಆಗೋದು ಬೇಡ, ನಾನು ಆರೋಗ್ಯವಾಗಿರಬೇಕು ಅಂತ ಹೇಳಿ ತುಂಬ ಆ್ಯಕ್ಟಿವ್ ಆಗಿದ್ದೀನಿ. ನೋಡಬೇಕು, ಏನು ದೇವ್ರು ಏನು ಹಣೆಯಲ್ಲಿ ಬರೆದಿರ್ತಾರೋ ಅದೇ ಆಗೋದು. ಈಗೂ ಕೂಡ ಅದು ಬರಬಾರ್ದು ಅಂತ ಏನಿಲ್ಲ. ಆದರೂ ದೇವ್ರ ಹತ್ರ ಬೇಡ್ಕೊಳ್ಳೋದು ಏನಪ್ಪ ಅಂದರೆ ಆರೋಗ್ಯ ಕೊಟ್ಬಿಡು, ಮತ್ತೇನು ಕೊಡದೇ ಇದ್ದರೂ ಆರೋಗ್ಯವನ್ನು ಕೊಡು. ಯಾಕೆಂದರೆ ಆರೋಗ್ಯ ಕೊಟ್ಟರೆ ಮನಸ್ಸಿಗೆ ಕೂಡ ಎಷ್ಟೊಂದು ನೆಮ್ಮದಿ. ಈ ಸಲ ಕನ್ನಿಕಾ ಹುಟ್ಟಿರೋದು ನನಗೆ ತುಂಬ ಖುಷಿ ಅಂತ ಹೇಳ್ಬೋದು. ಯಾಕೆಂದರೆ ನಾನು ಸ್ವಲ್ಪ ಆರೋಗ್ಯವಾಗಿದ್ದೀನಿ, ಆ್ಯಕ್ಟಿವ್ ಆಗಿದ್ದೀನಿ, ಮತ್ತು ನನಗೆ ಯಾವ ಮಗು ಬೇಕೋ ಅದೇ ಆಯಿತು. ನಮ್ಮ ಮನೇಲಿ ಕೂಡ ಎಲ್ರಿಗೂ ಇಷ್ಟ ಆಯಿತು. ಸೊ ಇದೆಲ್ಲ ಏನಪ್ಪ ಅಂದರೆ ನನಗೂ ಖುಷಿ, ನನ್ನ ಮನಸ್ಸಿಗೂ ಖುಷಿ. ಸೊ ಇಲ್ಲಿ ನಾವಂತೂ ಹೊರಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ನಾನು ಇದರ ಎಕ್ಸ್ಪ್ಲನೇಷನ್ ಮಾಡೋದು ಬಿಟ್ಟು ಬೇರೆಲ್ಲ ಹೇಳ್ತಾ ಇದ್ದೀನಿ. ಅವತ್ತು ಕೂಡ ಮಳೆ ಸ್ವಲ್ಪ ಸ್ಟಾಪ್ ಆಗಿತ್ತು. ಸೊ ಸ್ವಲ್ಪ ಖುಷಿ ವಾತಾವರಣ ಅಂತ ಹೇಳ್ಬೋದು. ಎರಡು ತಿಂಗಳ ಅಂದರೆ ಒಂದು ತಿಂಗಳ ಮೊದಲು ಪ್ರೆಗ್ನೆಂಟ್ ಇದ್ದಾಗ ಬಂದಿದ್ದೆ ಅಪ್ಪನ ಮನೆಗೆ. ಟೋಟಲಿ ಒಂದು ಮೂರು ತಿಂಗಳ ಅಂತ ಹೇಳ್ಬೋದು. ಬೇಡ, ಒಂದು ಎರಡೂವರೆ ತಿಂಗಳ ಆಗಿತ್ತೇನೋ ನಾನು ಮನೆಯನ್ನು ಬಿಟ್ಟು. ಸೊ ಇವಾಗ ಹೋಗ್ತಾ ಇರೋದು ಏನೋ ಒಂಥರ ಖುಷಿ. ಹೊಸದಾಗಿ ಮಗುನ ಕರ್ಕೊಂಡು ಹೋಗ್ತಾ ಇರೋದು ಅದು ಇನ್ನೂ ಖುಷಿ. ಏನೋ ಒಂಥರ ಫ್ಯಾಮಿಲಿ ಕಂಪ್ಲೀಟ್ ಅಂತ ಹೇಳ್ಬೋದು. ಸಖತ್ ಖುಷಿ ಆಗ್ತಾಯಿತ್ತು. ಜೀವನದಲ್ಲಿ ಒಂದು ದೊಡ್ಡ ಸಾಧನೆ ಅಂತಲೇ ಹೇಳ್ಬೋದು. ಬೇರೆ ಏನರಲ್ಲೂ ಸಾಧನೆ ಮಾಡದೇ ಇದ್ದರೂ ಇದರಲ್ಲಾದರೂ ಒಂದು ಸಾಧನೆ ಅಂತ ಹೇಳ್ಬೋದು. ಎರಡು ಮಕ್ಕಳನ್ನು ಮಾಡಿಕೊಂಡು ಅವರನ್ನು ಇನ್ನೂ ಚೆನ್ನಾಗಿ ಬೆಳೆಸೋದಿದೆಯಲ್ಲ, ಅದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಇಲ್ಲಿ ತನಕ ಕೂಡ ಮೈಥಿಲಿನ ನಿಭಾಯಿಸೋದು ತುಂಬಾ ಕಷ್ಟ ಆಗಿತ್ತು. ಇನ್ನು ಮುಂದೆ ಕೂಡ ಕಷ್ಟ ಅಂತ ಹೇಳ್ಬೋದು. ಯಾಕೆಂದರೆ ಅವಳಿಗೆ ಕ ಎಷ್ಟೊತ್ತಿಗೂ ಕನ್ನಿಕನೇ ಮಾತಾಡಿಸ್ತಾ ಇರ್ತಾರೆ, ಆಟ ಆಡಿಸ್ತಾ ಇರ್ತಾರೆ, ನನ್ನ ಕಡೆ ಲಕ್ಷ್ಯ ಕೊಡೋದಿಲ್ಲ ಅಮ್ಮ, ಅದೆಲ್ಲ ಅವಳ ತಲೆಯಲ್ಲಿ ತುಂಬ ಇದೆ. ಸೊ ನಾನಂತೂ ಮನೆಗೆ ಬಂದ ಮೇಲಿಂದ ಅವಳನ್ನ ಒಂದು ತಾಸು ಕನ್ನಿಕ ಮಲ್ಕೊಂಡಾಗ ಒಂದು ತಾಸು ಅವಳನ್ನು ವಾಕ್ ಕರ್ಕೊಂಡು ಹೋಗೋದು ಆಗಿರ್ಬೋದು, ಹೊರಗಡೆ ಬಿಸಿಲಲ್ಲಿ ಆಟ ಆಡಿಸೋದಾಗಿರ್ಬೋದು, ಇದನ್ನೆಲ್ಲ ಮಾಡ್ತಾಯಿದ್ದೀನಿ. ಜೊತೆಗೆ ಅವ್ರ ಆರೋಗ್ಯದ ಕೂಡ ಕಡೆ ಕೂಡ ಲಕ್ಷ್ಯ ಕೊಡಬೇಕು, ನನ್ನ ಆರೋಗ್ಯದ ಕಡೆ ಹೆಚ್ಚು ಲಕ್ಷ್ಯ ಕೊಡಬೇಕು ಅಂತ ನನಗನ್ಸಿದೆ. ಆದರೆ ಅದನ್ನ ರೆಸ್ಟ್ ಮಾಡಿಕೊಂಡಲ್ಲ, ನಮ್ಮನ್ನು ನಾವು ಆ್ಯಕ್ಟಿವ್ ಆಗಿಟ್ಕೊಂಡು ಮನಸ್ಸಲ್ಲಿ ಖುಷಿಯನ್ನು ಇಟ್ಕೊಂಡು ಯಾವಾಗ ಕೂಡ ಆ ಥರ ಮಾಡಬೇಕು. ನಾನು ತುಂಬ ನನ್ನನ್ನು ನಾನು ಬ್ಯುಸಿ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂದರೆ ಕನ್ನಿಕ ಮಲಗಿದಾಗ ಕೂಡ ನಾನು ಮಲಗೋದಾಗಿರ್ಬೋದು, ಅದೆಲ್ಲ ಏನೂ ಇಲ್ಲ. ನಾವು ರಾತ್ರಿ ಎಷ್ಟು ಮಲಗ್ತೀವೋ ಅಷ್ಟೇ, ಬೆಳಗ್ಗೆ ಎದ್ದ ನಂತರ ಮತ್ತೆ ಫುಲ್ ಆ್ಯಕ್ಟಿವ್ ಆಗಿರೋದು. ನಾನು ಬೆಳಗ್ಗೆ ಏಳೋದು ಲೇಟ್ ಆಗುತ್ತೆ, ಎಂಟು ಗಂಟೆ ಎಂಟೂವರೆ ಆಗಿಬಿಡತ್ತೆ. ಅದು ಮಲಗೋದು ಮೂರು ಗಂಟೆ ಆಗಿರೋದ್ರಿಂದ ಏಳೋದು ಕೂಡ ಸ್ವಲ್ಪ ಲೇಟ್ ಆಗುತ್ತೆ. ನಮ್ಮ ಮನೇಲಿ ಮಾವ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ಯಾರು ಕೂಡ ಇಷ್ಟೊತ್ತಿಗೆ ಏಳು ಇದನ್ನೇ ಮಾಡು ಅಂತ ಏನೂ ರಿಸ್ಟ್ರಿಕ್ಟ್ ಮಾಡೋದಿಲ್ಲ. ಅವರಿಗೆ ಕೂಡ ಗೊತ್ತಿರತ್ತೆ ಅಲ್ವ, ನಾವು ಮಲಗೋದೇ ಲೇಟು, ಸೊ ಏಳೋದು ಲೇಟು ಅಂತ ಏನೂ ಕೂಡ ಇದು ಮಾಡೋದಿಲ್ಲ.
ಫುಡ್ ಕೂಡ ನಮ್ಮದು ಲಕ್ಷ್ಯಕ್ಕಿರಬೇಕು ಅಂತ ಅನ್ಸ್ ಅನಿಸುತ್ತೆ. ಸೊ ನಾನಂತೂ ಫುಲ್ ಕಂಟ್ರೋಲಾಗಿ ಫುಡ್ ಡಯೆಟನ್ನು ಫಾಲೋ ಮಾಡಿದ್ದೀನಿ. ನಂಜಾಗಿರ್ಬೋದು, ಹುಳಿ ಆಗಿರ್ಬೋದು, ಖಾರ ಆಗಿರ್ಬೋದು. ಆಮೇಲೆ ಬಾಣಂತನದಲ್ಲಿ ತುಂಬ ತಿನ್ನಬೇಕು, ಹಾಲು ಜಾಸ್ತಿ ಆಗುತ್ತೆ, ಫೀಡ್ ಮಾಡಿಸ್ಬೇಕು ನಾವು, ಸುಸ್ತಾಗತ್ತೆ, ಅದೆಲ್ಲ ಏನೂ ಇಲ್ಲ ಅಂತ ಅಂದ್ಕೊಳ್ತೀನಿ. ಸೊ ನಾವು ಲಿಮಿಟೆಡ್ ಫುಡ್ಡಲ್ಲಿ ಇರಬೇಕು, ಅಂದರೆ ಕಂಟ್ರೋಲ್ ಇರಬೇಕು ಫುಡ್ಡಲ್ಲಿ. ನಮಗೂ ಕೂಡ ಫುಡ್ ಹೆಚ್ಚಾಗಿ ಮೋಷನ್ನಿಗೆ ಮೂರು ನಾಲ್ಕು ಸಲ ಹೋಗೋದು ಬಾಣಂತನದಲ್ಲಿ, ಈ ಥರ ಆದರೆ ಲೈಫ್ ಲಾಂಗ್ ನಮ್ಮ ಡೈಜೆಷನ್ ಅದೇ ಥರ ಆಗಿಬಿಡತ್ತೆ ಅಂತ ಹೇಳಿ ಫುಡ್ಡನ್ನು ಸ್ವಲ್ಪ ಕಡಿಮೆ ಕೊಡ್ತಾರೆ ಬಾಣಂತನದಲ್ಲಿ. ಮತ್ತು ಡೈಜೆಸ್ಟ್ ಆಗೋದಿಲ್ಲ ತುಂಬ ಫುಡ್ ತಿನ್ನೋದಾಗಿರ್ಬೋದು, ಅಥವಾ ಈ ರಿಚ್ ಫುಡ್ ಅಂತ ಏನು ಹೇಳ್ತೀವಿ ನಾವು, ಕಾಳುಗಳು, ಶೇಂಗಾ ಅದನ್ನೆಲ್ಲ ನಾವು ಮುಂಚೆಯಿಂದನೇ ತಿನ್ನಬಾರ್ದು. ಒಂದು ಎರಡೂವರೆ ತಿಂಗಳ ಆದ ನಂತರ ನಾವು ಈ ಕಾಳುಗಳನ್ನೆಲ್ಲ ತಿನ್ಬೋದು. ಸೊ ನಾನಂತೂ ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಹಳೆ ಕಾಲದವರು ಸುಮ್ಮ ಸುಮ್ಮನೆ ಏನೋ ಒಂದು ಮಾಡಿರೋದಿಲ್ಲ, ಅವರ ಎಕ್ಸ್ಪೀರಿಯೆನ್ಸನ್ನು ನೋಡಿಕೊಂಡೇ ಮಾಡಿರ್ತಾರೆ. ನಾನು ಅದನ್ನೆಲ್ಲ ತುಂಬ ನಂಬ್ತೀನಿ. ಸೊ ನಮ್ಮಮ್ಮ ಯಾವ ರೀತಿ ಮಾಡಿಸಿದ್ರೋ ಅದೇ ರೀತಿ ಮಾಡಿಸ್ತಾಯಿದ್ದಿ ಮಾಡಿಸ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇಲ್ಲಿ ಶಾಸ್ತ್ರ ಏನಪ್ಪ ಅಂದರೆ, ಮೈಥಿಲಿನ ಕರ್ಕೊಂಡು ಬಂದಾಗ ಹೇಗಿತ್ತೋ ಅದೇ ರೀತಿ ಮಾಡಿದ್ದೀವಿ, ಮಾಡ್ತಾಯಿದ್ದಾರೆ. ಮನೆಗೆ ಕರ್ಕೊಂಡು ಹಾನ ಮಾಡಿ ಕರ್ಕೊಂಡು, ಆರತಿ ಮಾಡಿ ಕರ್ಕೊಂಡು, ಹಾಲು ಕೊಟ್ಟು, ಇಲ್ಲಿ ಸತ್ನ ಸತ್ಯನಾರಾಯಣ ಪೂಜೆ ಇತ್ತು. ಸೊ ಅದು ಕೂಡ ನಡೀತಾ ಇತ್ತು. ನಾನಂತೂ ನಮ್ಮ ಮನೆಗೆ ಬಂದಮೇಲೆ ಇನ್ನೂ ಕೂಡ ಆ್ಯಕ್ಟಿವ್ ಆಗಿದ್ದೀನಿ ಅಂತ ಹೇಳ್ಬೋದು. ತುಂಬ ಖುಷಿಯಾದ ವಾತಾವರಣ, ತುಂಬ ಖುಷಿಯಾಗಿದ್ದೀನಿ. ಅಪ್ಪನ ಮನೇಲಿ ಕೂಡ ಇದ್ದಿದ್ದೆ.
ಇಮಾರುದ್ರಾಯ ಕ್ಷೇತ್ವೀರಾಯ ಪ್ರವರಾಮೇ ಮತಿಂ ಯಥಾಮೇ ಶಮಸದ್ಯುತುಲೆ ಚತುಷ್ಪದೇ ಸಂಗ್ರಾಮೇ ಸ್ಮನಾತರಂ ಕ್ಷೇತ್ವೀರಾಯ ನಮಸಾಯ ದೇವತೆ ವಚ್ಚಂಚ ಸಮುದ್ರಾಯ ಪಿತಾದರ್ಶ್ಯಾಮತೋ ರುದ್ರಪ್ರಣೀತೋ ಮಾನೋ ಮಹಾಂತೋ ಮಾನೋರ್ಭಕಂ ಮಾನೋಕ್ಷತಂ ಮಾನೋಕ್ಷತಂ ಮಾನೋಧಿ ಪಿತರಂ ಮೋತಮಾತರಂ ಪ್ರಿಯ ಮಾನಸ್ತೋ ರುದ್ರೇಶ ಮಾನಸ್ತೋಕೇತನೆ ಮಾನಾಯ ಮಾನೋ ಮಾನಸ್ವ.
ಮೈಥಿಲಿ ಹುಟ್ಟಿದಾಗ ತುಂಬ ಮೂಡ್ ಸ್ವಿಂಗ್ಸ್ಗಳಾಗ್ತಿತ್ತು. ಸ್ವಲ್ಪ ಬೇಜಾರಾಗೋದು, ಸ್ವಲ್ಪ ಖುಷಿಯಾಗೋದು, ಒಂದಿನ ಖುಷಿಯಲ್ಲಿದ್ದರೆ ಒಂದಿನ ಬೇಜಾರು, ಈ ಥರ ಎಲ್ಲ ಇರ್ತಿತ್ತು. ಬಟ್ ಈ ಸಲ ಈ ಸಲ ಕೂಡ ಮೂಡ್ ಸ್ವಿಂಗ್ಸ್ ಇರುತ್ತೆ, ಅದು ಎಲ್ರಿಗೂ ಕಾಮನ್ ಅಂತ ಹೇಳ್ಬೋದು. ಆದರೆ ನಾವೇ ಕೂಡ ನಮ್ಮ ಮನಸ್ಸನ್ನು ಸಮ ಸಮಾಧಾನ ಮಾಡ್ಕೊಳ್ಬೇಕು. ಆ ಮೂಡ್ ಸ್ವಿಂಗ್ಸ್ಗಳು ಬಂದಾಗ ನಮ್ಮ ಮೈಂಡನ್ನು ಬೇರೆ ಕಡೆ ಕನ್ವರ್ಟ್ ಮಾಡೋದು, ಈ ಥರ ಮಾಡಿದ್ರೆ ಸ್ವಲ್ಪ ಮೂಡ್ ಸ್ವಿಂಗ್ಸ್ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ನಂಗೆ ಈ ಸಲ ಕೂಡ ತುಂಬಾ ಮೂಡ್ ಸ್ವಿಂಗ್ಸ್ ಇತ್ತು. ನಾನೇ ಏನೋ ಒಂದು ಮಾಡಿಕೊಂಡು ತುಂಬ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೀನಿ ಅಂತ ಹೇಳ್ಬೋದು. ಅಪ್ಪನ ಮನೆಯಿಂದ ಗಂಡನ ಮನೆಗೆ ಬಂದಾಯಿತು, ಸ್ವಲ್ಪ ಬೇಜಾರು ಅಪ್ಪ ಅಮ್ಮನ ಬಿಟ್ಟಿರೋದು. ಅಮ್ಮ ತುಂಬ ಚೆನ್ನಾಗಿ ಮಕ್ಕಳನ್ನು ನೋಡ್ಕೊಳ್ತಾಯಿದ್ರು, ಅದೆಲ್ಲ ಏನೋ ಒಂದು ಮಿಸ್ ಮಿಸ್ಸಿಂಗ್ ಅದಿದ್ದೇ ಇರುತ್ತೆ. ಅದನ್ನೆಲ್ಲ ಬೇರೆ ಕಡೆ ತೆಗೆದಾಕಿ ಇನ್ನು ನಮ್ಮ ಲೈಫನ್ನು ನಾವೇ ನೋಡ್ಕೊಳ್ಬೇಕು.
ನಮ್ಮ ಮಕ್ಕಳನ್ನ ನಾವೇ ದೊಡ್ಡ ಮಾಡಬೇಕು. ಯಾವಾಗೂ ಕೂಡ ಅಪ್ಪ ಅಮ್ಮ ಬರೋದಿಲ್ಲ, ನಮ್ಮ ಮಕ್ಳ ಕೆಲಸ ನಾವೇ ಮಾಡ್ಕೊಳ್ಬೇಕು ಅನ್ನೋದನ್ನೆಲ್ಲ ತಲೆ ಒಳಗೆ ಹಾಕ್ಕೊಂಡು ತುಂಬ ಚೆನ್ನಾಗಿ ಜೀವನವನ್ನು ಮಾಡ್ಕೊಂಡು ಹೋಗಬೇಕು. ಚ ನಮ್ಮ ಸಂಸ್ಕಾರಗಳನ್ನು, ಸಂಸ್ಕೃತಿಗಳನ್ನು ನಮ್ಮ ಮಕ್ಕಳಲ್ಲಿ ತುಂಬಬೇಕು. ನಮ್ಮ ಅಪ್ಪ ಅಮ್ಮ ನಮ್ಮನ್ನು, ನನ್ನ ಮತ್ತು ನಮ್ಮ ಅಕ್ಕನ ಬೆಳೆಸಿದ ರೀತಿಯಂತೂ ಖಂಡಿತ ನಾವು ನಮ್ಮ ಮಕ್ಕಳನ್ನ ಬೆಳೆಸೋದಕ್ಕೇ ಆಗೋದಿಲ್ಲ. ಯಾಕೆಂದರೆ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ ನಮ್ಮನ್ನು. ಗುಡ್ ಟಚ್ ಆಗಿರ್ಬೋದು, ಬ್ಯಾಡ್ ಟಚ್ ಆಗಿರ್ಬೋದು, ಇದನ್ನೆಲ್ಲ ತುಂಬ ಮೊದಲಿಂದನೇ ನಮಗೆ ಕಲಿಸಿ ಬೆಳೆಸಿ ತುಂಬ ಚೆನ್ನಾಗಿ ಬೆಳೆಸ್ಕೊಂಡು ಬಂದರು. ಇದನ್ನು ನಾವಿವಾಗ ನಮ್ಮ ಮಕ್ಕಳಿಗೆ ಹೇಳಿದ್ರೆ ಅವ್ರು ಇನ್ನೊಂದು ರೀತಿಯಾಗಿ ತಗೊಳ್ತಾರೆ. ಸೊ ನಾನಂತೂ ಹೇಗೆ ಬೆಳೆಸೋದು ಅನ್ನೋದ್ರ ಬಗ್ಗೆ ಲಕ್ಷ್ಯ ಕೊಟ್ಟು ಆದಷ್ಟು ನಮ್ಮ ತಂದೆ ತಾಯಿ ನಮ್ಮನ್ನು ಯಾವ ರೀತಿ ಬೆಳೆಸಿದಾರೋ ಅದೇ ರೀತಿ ನಮ್ಮ ಮಕ್ಕಳನ್ನು ಕೂಡ ಬೆಳೆಸೋದಕ್ಕೆ ಟ್ರೈ ಮಾಡೋಣ. ಇಲ್ಲಿ ಅಪ್ಪ ಅಮ್ಮನಿಗೆ ಉಡುಗೊರೆ ಕೊಡೋದು ಕೂಡ ಒಂದು ಶಾಸ್ತ್ರ. ಈ ಉಡುಗೊರೆ ಎಲ್ಲ ಶಾಸ್ತ್ರ ಅಷ್ಟೇ ಅಂತ ಹೇಳ್ಬೋದು. ಯಾಕೆಂದರೆ ಅವ್ರು ಮಾಡಿರೋ ಕೆಲಸಕ್ಕೆ ನಾವು ಏನು ಕೊಟ್ರು ಕಡಿಮೆನೇ. ಇಲ್ಲಿ ಎಲ್ಲರೂ ಕೂಡ ಊಟ ಮಾಡ್ತಾಯಿದ್ರು. ಚಕ್ಲಿ ನನ್ನ ಫೇವ್ರೆಟ್ ಬೂಂದಿ ಲಾಡು, ನಾನಂತೂ ತಿನ್ನೋ ಹಾಗೆ ಇಲ್ಲ ಅದನ್ನು. ಕಡಲೆ ಹಿಟ್ಟಾಗಿರೋದ್ರಿಂದ ಒಂದು ಆರು ತಿಂಗಳು ಕಡಲೆ ಹಿಟ್ಟಿಂದ ದೂರ ಇರೋದೇನೆ. ಸೊ ಊಟ ಎಲ್ಲ ಚೆನ್ನಾಗಿತ್ತು. ನನಗೆ ಒಂದು ಸಾಂಬಾರು ಕಟ್ನೆ ಎಲ್ಲ ಮಾಡಿಸಿದ್ರು. ನನ್ನ ಪಥ್ಯದ ಊಟ ಕೂಡ ತುಂಬ ಚೆನ್ನಾಗಿತ್ತು. ನಾನು ಎಲ್ರದ್ದು ಊಟ ಆದ ತಕ್ಷಣ ನಾನು ಕೂಡ ಊಟ ಮಾಡಿದೆ. ಕಟ್ನೆ ಮತ್ತು ಸಾಂಬಾರೆಲ್ಲ ಹಾಕ್ಕೊಂಡು ಊಟ ಮಾಡಿದ್ದಾಯಿತು. ಸೊ ಇವತ್ತಿನ ದಿನ ದಿನ ಇವತ್ತಿಂದು ಅಂತೆಲ್ಲ ಹೇಗೆ ಹೋಯಿತು ಅಂತಲೇ ಗೊತ್ತಾಗೋದಿಲ್ಲ. ನಮ್ಮ ಅಪ್ಪನ ಮನೆಯಲ್ಲಿ ನಮ್ಮಪ್ಪ ಕೊಟ್ಟಿರೋ ತೊಟ್ಲಲ್ಲಿ ಕನ್ನಿಕಾ ಅವ್ರ ಮನೆಯಲ್ಲಿ ಬೆಚ್ಚಗೆ ಮಲ್ಕೊಂಡಿದ್ದಾಳೆ, ನೋಡ್ತಾ ಇರ್ಬೋದು ತುಂಬ ಖುಷಿಯಿಂದ. ಸೊ ಈ ತೊಟ್ಲಂತೂ ನನ್ನ ತುಂಬ ಇಷ್ಟದ ತೊಟ್ಟಿಲು ಅಂತ ಹೇಳ್ಬೋದು. ನೋಡ್ತಾ ಇದ್ದರೆ ತುಂಬ ಖುಷಿಯಾಗತ್ತೆ. ಅಪ್ಪ ಯಾವಾಗಲೂ ಕೂಡ ನೆನಪಾಗ್ತಾ ಇರ್ತಾರೆ, ಅಪ್ಪ ಅಮ್ಮ ಆಗಿರ್ಬೋದು. ಸೊ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು. ಮಾತಾಡ್ತಾ ಇದ್ದರೆ ಮಾತು ಮುಗಿಯೋದೇ ಇಲ್ಲ, ತುಂಬ ಮಾತುಗಳಿದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಸೊ ಹೀಗೆ ನೆಕ್ಸ್ಟ್ ವೀಡಿಯೋಗಳಲ್ಲೆಲ್ಲ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಬೋರ್ ಆದರೆ ಬೋರಿಂಗ್ ಅಂತ ಕಮೆಂಟ್ ಮಾಡಿಬಿಡಿ, ಇಂಟ್ರೆಸ್ಟ್ ಇದ್ದರೆ ಇಂಟ್ರೆಸ್ಟಿಂಗ್ ಅಂತ ಹೇಳಿ. ನಾನು ಇನ್ನೂ ಹೆಚ್ಚಿನ ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ. ತುಂಬ ಜನ ನನಗೆ ಮೆಸೇಜ್ ಮಾಡಿ ವೀಡಿಯೋಗಳು ಚೆನ್ನಾಗಿ ಬರ್ತಾಯಿದೆ, ಇದೇ ರೀತಿ ವೀಡಿಯೋ ಮಾಡ್ತಾಯಿರಿ ಅಂತ ಹೇಳಿದ್ದಕ್ಕೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಯೂಟ್ಯೂಬನ್ನು ಡಿಸ್ಕಂಟಿನ್ಯೂ ಮಾಡೋಣ ಅಂತ ಯಾವತ್ತೂ ಆಲೋಚನೆ ಬಂದಿತ್ತು. ಕಡಿಮೆ ಸಬ್ಸ್ಕ್ರೈಬರ್ಸು ಜಾಸ್ತಿ ಸಬ್ಸ್ಕ್ರೈಬರ್ಸು ಇಷ್ಟು ಇದ್ದಷ್ಟು ಜನ ತುಂಬ ಇಂಟ್ರೆಸ್ಟಿಂಗಿಂದ ನೋಡ್ತಾ ಇರ್ತೀರ, ಮತ್ತು ಮೆಸೇಜ್ ಮಾಡಿ ಕೇಳ್ತಾ ಇರ್ತೀರ ವೀಡಿಯೋಸ್ಗಳನ್ನು ಹಾಕಿ ಬೋರಾಗಿದೆ ನಿಮ್ಮ ವೀಡಿಯೋಸ್ಗಳನ್ನು ನೋಡಿದೆ ಅಂತ ಹೇಳಿ. ಸೊ ನಾನು ಕಷ್ಟ ಆದ್ರೂ ಕೂಡ ಇಷ್ಟಪಟ್ಟು ವೀಡಿಯೋಗಳನ್ನು ಮಾಡ್ತಾಯಿದ್ದೀನಿ. ನೀವು ಕೂಡ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಹೆಚ್ಚು ಜನಿಗೆ ಶೇರ್ ಮಾಡ್ತಾಯಿರಿ. ನನ್ನ ಎರಡು ಮುದ್ದಿನ ಮಕ್ಕಳ ಜೊತೆ ನಾನು ಕೂಡ ಹೇಗೆ ಹೋಗುತ್ತೆ ದಿನ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Tata, bye bye, take care.